ಹಲೋ, ಎಲ್ರಿಗೂ ನಮಸ್ಕಾರ. ಇಂದು ನಡೆದ Vijay Hazare Trophy ಸೆಮಿಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಗೆಲ್ಲುವ ಮುಖಾಂತರ ಫೈನಲನ್ನು ಪ್ರವೇಶ ಮಾಡಿದೆ. ಇಂದು ನಡೆದ ಪಂದ್ಯದಲ್ಲಿ ಹರಿಯಾಣ ತಂಡವನ್ನು ಸೋಲಿಸುವ ಮುಖಾಂತರ ಕರ್ನಾಟಕ ತಂಡವು ಈ ಬಾರಿಯ ವಿಜಯ್ ಹಜಾರೆ ಟ್ರೋಫಿಯ ಫೈನಲನ್ನು ಪ್ರವೇಶ ಮಾಡಿದೆ. ದೇವದತ್ ಪಡಿಕಲ್ ಮತ್ತು ಸ್ಮರಣ್ ಅವರ ಅದ್ಭುತ ಪರ್ಫಾರ್ಮೆನ್ಸ್ನಿಂದ ಇವತ್ತು ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಮ್ಯಾಚ್ನಲ್ಲಿ ಏನೇನಾಗುತ್ತೆ ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ್ ಅಂತ ಶುರು ಮಾಡೋಣ. ಮೊದಲು ಬ್ಯಾಟ್ ಮಾಡಿದ ಹರಿಯಾಣ ತಂಡಕ್ಕೆ ಆರಂಭಿಕ ಆಘಾತ ಆಯ್ತು ಅಂತಲೇ ಹೇಳ್ಬೋದು. ಹರ್ಷ್ ಅವರು ಬೇಗ ಔಟ್ ಆಗ್ತಾರೆ ಅಭಿಲಾಷ್ ಶೆಟ್ಟಿ ಅವ್ರಿಗೆ. ಸೊ ಅದಾದ ಬಳಿಕ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಹಿಮಾಂಶು ರಾಣಾ ಹಾಗೂ ಅಂಕಿತ್ ಕುಮಾರ್ ಅವರ ನಡುವೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. 70 ರನ್ಗಳ ಈ ಪಾರ್ಟ್ನರ್ಶಿಪ್ ಸಖತ್ ಕಾಟ ಕೊಡ್ತಾ ಇತ್ತು ಕರ್ನಾಟಕ ತಂಡಕ್ಕೆ. ಸೊ ಅದಾದ ಬಳಿಕ ಲಿಟ್ರಲಿ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಮೊದಲು ಅಂಕಿತ್ ಕುಮಾರ್ ಅವರು ಔಟ್ ಆದರೆ, ಅದಾದ ಬಳಿಕ ಹಿಮಾಂಶು ರಾಣಾ ಔಟ್ ಆಗ್ತಾರೆ. ನಂತರ ಬಂದ ನಿಶಾಂತ್ ಸಿಂಧು ಅವರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಅಭಿಲಾಷ್ ಶೆಟ್ಟಿ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು, ಯಾಕಂದರೆ ಅವರನ್ನೇ ಈ ಕೊಲ್ಯಾಪ್ಸ್ಗೆ ಮೇನ್ ಕಾರಣ. ಸೊ ನಿಶಾಂತ್ ಸಿಂಧು ಆದಮೇಲೆ ಪರ್ತ್ ವಾತ್ಸ್ ಕೂಡ ಔಟ್ ಆಗ್ತಾರೆ. ನಂತರ ದಿನೇಶ್ ಬಾನ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ 159ಕ್ಕೆ 6 ವಿಕೆಟನ್ನು ಕಳೆದುಕೊಳ್ತಾರೆ. ಸಡನ್ ಆಗಿ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. 102ಕ್ಕೆ ಕೇವಲ 1 ಇದ್ದ ತಂಡ 159ಕ್ಕೆ 6 ಆಗಿ ಕೊಲ್ಯಾಪ್ಸ್ ಆಗುತ್ತೆ. ಸೊ ಕೊನೆಯಲ್ಲೂ ಕೂಡ ಯಾರು ಅಷ್ಟು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೆ ಆಗಲಿಲ್ಲ. ಅನುಜ್ ತರ್ಕಲ್ 15 ಬಾಲ್ 23 ಹೊಡಿತಾರೆ ಅಷ್ಟೇ. ಸೊ ಇದರೊಂದಿಗೆ 237 ರನ್ಗಳನ್ನು ಹೊಡೆಯಲಷ್ಟೇ ಸಾಧ್ಯವಾಗುತ್ತೆ ಹರಿಯಾಣ ತಂಡ. ಸೊ ಕರ್ನಾಟಕ ಪರವಾಗಿ ಅಭಿಲಾಷ್ ಶೆಟ್ಟಿ 4 ವಿಕೆಟ್, ಪ್ರಸಿದ್ಧ ಕೃಷ್ಣ 2 ವಿಕೆಟ್, ಹಾಗೆಯೇ ಶ್ರೇಯಸ್ ಗೋಪಾಲ್ 2 ವಿಕೆಟನ್ನು ಪಡೆದರು. ಸೊ ಈ ಗುರಿಯನ್ನು ಬೆನ್ನತ್ತಿದ ಕರ್ನಾಟಕಕ್ಕೂ ಕೂಡ ಆರಂಭಿಕ ಆಘಾತ ಅಂತಲೇ ಹೇಳ್ಬೋದು. ಸಖತ್ ಫಾರ್ಮ್ನಲ್ಲಿದ್ದ ಮಯಾಂಕ್ ಅಗರ್ವಾಲ್ 0ಗೆ ಔಟ್ ಆಗ್ತಾರೆ. ಮೊದಲ ಓವರ್ನಲ್ಲೇ ಔಟ್ ಆಗ್ತಾರೆ. ಇದು ಸ್ವಲ್ಪ ಬ್ಲೋ ಬಿತ್ತು ಕರ್ನಾಟಕ ತಂಡಕ್ಕೆ, ಬಿಗ್ ಬ್ಲೋನೇ ಬಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಪಡಿಕಲ್ ಮತ್ತು ಅನೀಶ್ ಕೊಂಚ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. 62 ರನ್ಗಳ ಪಾರ್ಟ್ನರ್ಶಿಪ್ ಸ್ವಲ್ಪ ತಂಡದ ಹೋಪನ್ನು ಹೆಚ್ಚು ಮಾಡ್ತು ಅಂತಲೇ ಹೇಳ್ಬೋದು. ನಂತರ ಚೆನ್ನಾಗಿ ಆಡ್ತಿದ್ದ ಅನೀಶ್ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಬರುತ್ತೆ ಮ್ಯಾಚ್ ವಿನಿಂಗ್ ಪಾರ್ಟ್ನರ್ಶಿಪ್ ಪಡಿಕಲ್ ಮತ್ತು ಸ್ಮರಣ್ ಅವರಿಂದ. ಸೊ ಈ ಪಾರ್ಟ್ನರ್ಶಿಪ್ಪೇ ಆಲ್ಮೋಸ್ಟ್ ಕರ್ನಾಟಕನ ಮ್ಯಾಚನ್ನು ವಿನ್ ಮಾಡೋದಕ್ಕೆ ತಗೊಂಡು ಹೋಯ್ತು ಅಂತಲೇ ಹೇಳ್ಬೋದು, ಕೊನೆ ತನಕ ತಗೊಂಡೋಯ್ತು ಅಂತಲೇ ಹೇಳ್ಬೋದು. ಪಡಿಕಲ್ 86 ರನ್ ಹೊಡೆದ್ರೆ ಸ್ಮರಣ್ ಅವರು 76 ರನ್ಗಳನ್ನು ಹೊಡಿತಾರೆ. ಸೊ ಕೊನೆಗೆ ಸ್ವಲ್ಪ ವಿಕೆಟ್ಗಳು ಹೋಯಿತು, ಆದರೂ ಕೂಡ ಅದು ಅಷ್ಟೊಂದು ಸೋಲೋ ಮಟ್ಟಕ್ಕೆ ಏನು ಇರಲಿಲ್ಲ. ಯಾಕಂದರೆ ಆದಷ್ಟು ಪಾರ್ಟ್ನರ್ಶಿಪ್ನಿಂದ 200 ರನ್ಗಳ ಗಡಿಯನ್ನು ದಾಟಾಗಿತ್ತು ಆಲ್ರೆಡಿ. ಸೊ ಕೊನೆಯಲ್ಲಿ ಶ್ರೇಯಸ್ ಗೋಪಾಲ್ ಮ್ಯಾಚ್ ವಿನ್ ಮಾಡೋ ಜವಾಬ್ದಾರಿಯನ್ನು ಹೊತ್ಕೊಂಡು ಸಲೀಸಾಗಿ ಮ್ಯಾಚನ್ನು ವಿನ್ ಮಾಡಿಸ್ಕೊಡ್ತಾರೆ. ಸೊ ಇದರೊಂದಿಗೆ ಕರ್ನಾಟಕ ವಿಜಯ್ ಹಜಾರೆ ಟ್ರೋಫಿಯ ಫೈನಲನ್ನು ಪ್ರವೇಶ ಮಾಡ್ತಾರೆ. ಫೈನಲ್ ಕೂಡ ಗೆಲ್ಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.